ನಾನು ದೋಣಿಮನೆ ಎಂಬಲ್ಲಿ ವಾಸವಾಗಿದ್ದೇನೆ. ನನ್ನ ಹೆಸರು ಲೀಲಾವತಿ. ಸುಬ್ರಹ್ಮಣ್ಯ ಗ್ರಾಮ, ಕಡಬ ತಾಲೂಕು, ಅಲ್ಲಿ ವಾಸವಾಗಿ ಇದ್ದೇನೆ. ನಾನು ಹಾಡುವ ಬಗ್ಗೆ ಈಗ ಹಾಸಮ ಇದು ಚಾಪೆ ಹಾಸುವ ಬಗ್ಗೆ. ಮದುವೆ ಸಮಾರಂಭದಲ್ಲಿ ಫಸ್ಟಿನ ಇದು ಮದುಮಗನಿಗೆ ಎಣ್ಣೆ ಅರಿಶಿನ ಇದು ಹಾಕಿ, ಎಣ್ಣೆ ಅರಿಶಿನ ಹಾಕಿ ಹಾಸ ಸ್ನಾನ ಮಾಡಿ ಬಂದು ಹಾಸ ಇದು ಐದು ಜನ ಮುತ್ತೈದೆಯರು ಇದು ಹಾಸ ಬರಲಿಕ್ಕುಂಟು, ಅಲ್ಲಿ ಬರೀಲಿಕ್ಕುಂಟು ಭೂಮಿ ಹಾಸೆ. ಆ ಭೂಮಿ ಹಾಸೆಯ ಬಗ್ಗೆ ಈಗ ಹಾಡು. ಚಿನ್ನದ ಹಸಿ ಕುಸಲಿನ ಹೊಸ ಚಾಪೆಗಳು, ಐವರು ಕನ್ಯೆಯರು ಕೈಯಲ್ಲಿ ಪಿಡಿದು ಚಿನ್ನದ ಹಾಸೆ ಹಾಸುವರು. ವಜ್ರದ ಹಸಿ ಕುಸಲಿನ ಹೊಸ ಚಾಪೆಗಳು, ಐವರು ಕನ್ಯೆಯರು ಕೈಯಲ್ಲೇ ಪಿಡಿದು ವಜ್ರದ ಹಾಸೆ ಹಾಸುವರು. ಮುತ್ತಿನ ಹಸಿ ಕುಸಲಿನ ಹೊಸ ಚಾಪೆಗಳು, ಐವರು ಕನ್ಯೆಯರು ಕೈಯಲ್ಲೇ ಪಿಡಿದು ಮುತ್ತಿನ ಹಾಸೆ ಹಾಸುವರು. ಬೆಳ್ಳಿಯ ಹಸಿ ಕುಸಲಿನ ಹೊಸ ಚಾಪೆಗಳು, ಐವರು ಕನ್ಯೆಯರು ಕೈಯಲ್ಲಿ ಪಿಡಿದು ಬೆಳ್ಳಿಯ ಹಾಸೆ ಹಾಸುವರು. ಹಾಸೆಯ ಹಸಿ ಕುಸಲಿನ ಹೊಸ ಚಾಪೆಗಳು, ಐವರು ಕನ್ಯೆಯರು ಕೈಯಲ್ಲಿ ಪಿಡಿದು ಹಾಸೆಯ ಹಾಸೆ ಹಾಸಿದ.
ಮುಂದಕ್ಕೆ.
ಮದುಮಗನನ್ನು ಎಣ್ಣೆ ಸ್ನಾನ ಮಾಡಿಸಿ ಬರುವಾಗ ಆರತಿ ಇದು ಆರತಿ ಹಿಡಿಯುವಾಗ ಮದುಮಗನನ್ನು ಒಳಗೆ ಕರೆದುಕೊಳ್ಳುವುದು, ಆರತಿ ಮಾಡಿ ಆ ಹಾಡು ಈಗ ಹಾಡುವುದು. ಕಾಶಿ ಪೀತಾಂಬರ ಕೈಯಲ್ಲೇ ಕೊಳಲು ಪೋಷಿದ ಶ್ರೀಗಂಧ ಪರಿಮಳವು ಲೇಸಾಗಿ ಪದುಮನಾಗಿ ಹಾಯಿಗೆಯನು ಧರಿಸಿದ ಲೋಕನಾಯಕಿ ವಾಸುದೇವನಿಗೂ ವನಿತೆ ಶ್ರೀಲಕ್ಷ್ಮಿಗೂ ಬಾಸಿಂಗದಾರತಿಯ ಬೆಳಗಿರೆ. ಕೈಯಲ್ಲಿ ಕಾಲಲ್ಲಿ ಕಿರುಗೆಜ್ಜೆ ಲೀಲದ ಬಾಹುಲಿ ನೀಲವರ್ಣದ ನಾಟ್ಯವನಾಡುತ್ತ ಬಂದ ನಮ್ಮ ಕೃಷ್ಣಯ್ಯನಿಗೆ ನೀಲಾದಾರತಿಯ ಬೆಳಗಿರೆ. ಪರಿಪರಿವಾದ್ಯ ಸಂಗೀತ ಸೇವೆಗಾಗಿ ಬಂದ ನಮ್ಮ ವಾಸುದೇವನಿಗೂ ವನಿತೆ ಶ್ರೀಲಕ್ಷ್ಮಿಗೂ ನೀಲಾದಾರತಿಯ ಬೆಳಗಿರೆ.
ಹಾಡಿದ ಹಾಡು ಮದುಮಗ ಸ್ನಾನ ಮಾಡಿ ಒಳಗೆ ಮದುಮಗನನ್ನು ಚಪ್ಪರದ ಒಳಗೆ ಕರೆದುಕೊಂಡು ಬರುವಾಗ ಹಾಡಿದ ಹಾಡು.
ಶೋಭನೆ.
ಮಾಡಿ ಬರುವಾಗ ಬಾಮಿಗಟ್ಟೆ ಹತ್ರ ಅಲ್ಲದಿದ್ದರೆ ತೆಂಗಿನ ಮರದ ಕಟ್ಟೆಯ ಹತ್ರ ಗುಂಬ ಪೂಜೆ, ಗುಂಬ ಪೂಜೆ ಹಾಡು. ಅದನ್ನು ಈಗ ಹಾಡುವುದು, ಬಳಸುವುದೆಲ್ಲ ಉಂಟಲ್ಲ ಗುಂಬ ಪೂಜೆ, ಅದು ಗೊತ್ತುಂಟಲ್ಲ.
ಒಂದೇಲೆ ಒಂದಡಿಕೆ ಒಂದು ಗಂಧದ ಬೋಟು, ಗಂಗೆ ಗೌರಮ್ಮನ ಗುಂಬ ಪೂಜೆಗೆ. ಶಿವಪೂಜೆ ಶಿವಗಿರಲಿ, ದೇವಪೂಜೆ ದೇವಗಿರಲಿ, ಕಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಚ್ಚೆ ಪಾತಾಳದ ಪನ್ನೀರು. ಎರಡೇಲೆ ಎರಡಡಿಕೆ ಎರಡು ಗಂಧದ ಬೋಟು, ಗಂಗೆ ಗೌರಮ್ಮನ ಗುಂಬ ಪೂಜೆಗೆ. ಶಿವಪೂಜೆ ಶಿವಗಿರಲಿ, ದೇವಪೂಜೆ ದೇವಗಿರಲಿ, ಗಂಗೆ ಗೌರಮ್ಮನ ಗುಂಬ ಪೂಜೆ ನಮಗಿರಲಿ. ಹಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಚ್ಚೆ ಪಾತಾಳದ ಪನ್ನೀರು. ಮೂರೇಲೆ ಮೂರಡಿಕೆ ಮೂರು ಗಂಧದ ಬೋಟು, ಗಂಗೆ ಗೌರಮ್ಮನ ಗುಂಬ ಪೂಜೆಗೆ. ಶಿವಪೂಜೆ ಶಿವಗಿರಲಿ, ದೇವಪೂಜೆ ದೇವಗಿರಲಿ, ಗಂಗೆ ಗೌರಮ್ಮನ ಗುಂಬ ಪೂಜೆ ನಮಗಿರಲಿ. ಹಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಚ್ಚೆ ಪಾತಾಳದ ಪನ್ನೀರು.
ನೀರು, ನಾಲ್ಕೇಲೆ ನಾಲ್ಕಡಿಕೆ ನಾಲ್ಕು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಗುಂಬ ಪೂಜೆಗೆ. ಶಿವ ಪೂಜೆ ಶಿವಾಗಿರಲಿ, ದೇವ ಪೂಜೆ ದೇವಾಗಿರಲಿ, ಗಂಗೆ ಗೌರಮ್ಮನ ಗುಂಬ ಪೂಜೆ ನಮಗಿರಲಿ. ಕಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಚ್ಚೆ ಪಾತಾಳದ ಪನ್ನೀರು. ಐದೇಲಿ ಐದಡಿಕೆ ಐದು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಗುಂಬ ಪೂಜೆಗೆ. ಶಿವ ಪೂಜೆ ಶಿವಾಗಿರಲಿ, ದೇವ ಪೂಜೆ ದೇವಾಗಿರಲಿ, ಗಂಗೆ ಗೌರಮ್ಮನ ಗುಂಬ ಪೂಜೆ ನಮಗಿರಲಿ. ಕಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಚ್ಚೆ ಪಾತಾಳದ ಪನ್ನೀರು. ಈಗ ನಾನು ಹಾಡಿದ ಹಾಡು ಗುಂಬ ಪೂಜೆ ಕಾರ್ಯಕ್ರಮದ ಹಾಡು. ತಾಯಿಯು ತರುತ್ತಾರೆ ಮುತ್ತಿನಾರತಿ, ದಾಳಿಂಬೆ ಹಣ್ಣಿನ ನಡು ಎರಿಸಿ, ಎಳೋ ಕೇದಿಗೆ ಗಿರಿ ಮುಚ್ಚಿ, ಗಂಧದ ಬೋಟೋ ಹಣೆಗಿಟ್ಟು ತಾಯೊಂದಾರತಿಯ ಬೆಳಗಿರೆ. ಅಕ್ಕ ತರುತ್ತಾರೆ ಹಸ್ತದೊಳಾರತಿ, ಮುತ್ತಿನ ಬೋಟೋ ಹಣೆಗಿಟ್ಟು, ಬಳೆ ಹಣ್ಣಿನ ನಡು ಇರಿಸಿ, ಏಳೋ ಕೇದಿಗೆ ಗಿರಿ ಮುಚ್ಚಿ, ಗಂಧದ ಬೋಟೋ ಹಣೆಗಿಟ್ಟು ಅಕ್ಕೊಂದಾರತಿಯ ಬೆಳಗಿರೆ. ತಂಗಿ ತರುತ್ತಾರೆ ಮುತ್ತಿನಾರತಿ, ನಿಂಬೆ ಹಣ್ಣಿನ ನಡು ಇರಿಸಿ, ಏಳೋ ಕೇದಿಗೆ ಗೆರಿ ಮುಚ್ಚಿ ತಂಗಿಯೊಂದಾರತಿಯ ಬೆಳಗಿರೆ.
ಈ ಉಪಚಾರಕ್ಕೆ ಕೂತ್ಕೊಳಿಸಿದಾರಲ್ಲ, ಆಗ ಏಳಿಸುವ ಹಾಡು, ಏಳಿಸುವ ಹಾಡು, ಈಗ ಹೇಳುವ ಹಾಡು.
ಮಂಗಳಾರತಿ ತಂದು ಬೆಳಗುವೆ ರಂಗನಾಥನ ಪ್ರಿಯಗೆ, ಮಂಗಳಾರತಿ ತಂದು ಬೆಳಗುವೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ತುಳಸಿ ಮಂಟಪ ಮಧ್ಯದಲ್ಲೇ ಬಳಸಿ ಬಂದನು ನಮ್ಮ ಕೃಷ್ಣ, ಬಳಸಿ ಬಂದನು ನಮ್ಮ ಕೃಷ್ಣ. ಮಂಗಳಾರತಿ ತಂದು ಬೆಳಗುವೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ಹಾಸು ಮಂಚ ಬೀಸು ತಲೆ ದಿಂಬೋ ಬಡಗಿನಿಂದ ತಂದನು ನಮ್ಮ ಕೃಷ್ಣ, ಬಡಗಿನಿಂದಲೇ ತಂದನು. ತುಳಸಿ ಮಂಟಪ ಮಧ್ಯದಲ್ಲೇ ಬಳಸಿ ಬಂದನು ನಮ್ಮ ಕೃಷ್ಣ. ಮಂಗಳಾರತಿ ತಂದು ಬೆಳಗುವೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರಿಯಗೆ. ಶೋಭಾನೆ ಶೋಭಾನೆ ಎನ್ನಿರೋ ಶೋಭಾನೆ.
ದೇಸಕ್ಕೆ ಕುಳಿತುಕೊಳ್ಳುವಾಗ ಏಳಿಸುವ ಹಾಡು. ಹೇಳುವ ಹಾಡು, ವಧುವನ್ನು ಗಂಡನ ಕೈಗೆ ಒಪ್ಪಿಸಿಕೊಡುವ ಹಾಡು.
ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮನೆ ಮಡಿಲೊಳಗೆ ಇಡಲು ತಂದಿರುವೆವು. ಪಡೆಯಿರಿ ಹೂವನ್ನು, ಎಮ್ಮ ಮನೆ ಬೆಳಕನ್ನು, ನಿಮ್ಮ ಮನೆಯನ್ನು ತುಂಬಲು ಒಪ್ಪಿಸುವೆವು. ಮರೆಮಾಸ ಕಂಕಗಳ ಅರಿಯಳಿವಳು, ವಿನಿತೋ ವಿಶ್ವಾಸವನು ಕಂಡಳರಿವಳು. ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದವಳು ಇವಳು. ಸಲಹಿಕೊಳ್ಳಿರಿ ಮಗಳನೊಪ್ಪಿಸುವೆ ಓ. ಪತಿಯೇ ದೇವರು ನಿನಗೆ ಬೇರೆ ದೇವರುಗಳು ಇಲ್ಲ, ಪತಿಯೇ ಸರ್ವಸ್ವವೋ. ಪತಿಯ ಪಾದ ಸೇವೆಯ ಮಾಡೋ ದಾಸಿಯಂತಿರೋ ನೀ ಮಗಳೇ. ಏ ಪತಿಯೇ ಗತಿ ನಿನಗೆ, ಪತಿಯೇ ಸರ್ವಸ್ವವೋ. ಪತಿಯುಣ್ಣುವ ಮೊದಲು ನೀನುಣ್ಣು ಬೇಡ ಮಗಳೇ, ಪತಿಯೇ ಸರ್ವಸ್ವವೋ. ಅತ್ತೆ ಮಾವಂದಿರನು ತಾಯಿ ತಂದೆಯರಂತೆರೆತೋ ನಿತ್ಯ ನಿರ್ಮಲವಾಗಿ ಸೇವೆಯನು ಮಾಡು ಮಗಳೇ. ಅವರೇ ತಾಯಿಯರು, ಅವರೇ ತಂದೆಯರು, ಸಕಲ ಭಾಗ್ಯವನು ಬೆಳೆಸುವರು, ಬೆಳೆಸುವರು. ನಮ್ಮ ಹೆತ್ತವರ ಮನೆಗಿಂದೋ ಹೊರಗಾಗಿ ಬಂದವಳೇ, ಆ ಮನೆಯೇ ಅವರೇ ನಿನ್ನ ವರು ಮುಂದೆ ಸಕಲ ಭಾಗ್ಯವನು ಬೆಳೆಸುವರು. ಎರಡು ಮನೆಗಳ ಹೆಸರು ಖ್ಯಾತಿ ಉಳಿವಂತೆ ತುಂಬಿದ ಈಶ್ವರದಲ್ಲಿ ಬಾಳಿ ಬದುಕು ಮಗಳೇ. ಪ್ರೇಮದ ಮುದ್ದಿನ ಮುದ್ದು ಮಗಳೇ, ಕಣ್ಣೀರ ರಸಿಕ ಮುದ್ದು ಮಗಳೇ, ಹೋಗುವಾಗಾಗಲೇ ಬರುವಾಗಾಗಲೇ ಅಗಳಿಕೆಯನು ತೋರಬೇಡ ಮಗಳೇ. ಹೋಗು ಮಗಳೇ, ನಾವಿಲ್ಲಿಯೇ ನಿಲ್ಲುವೆವು. ಪ್ರೇಮದ ಮುದ್ದಿನ ಮುದ್ದು ಮಗಳೇ, ಸಲಹಿಕೊಳ್ಳಿರಿ ಮಗಳನೊಪ್ಪಿಸುವೆವು. ಓ ಮಯಮದ ಮುದ್ದಿನ ಮುದ್ದು ಮಗಳೇ, ಮನಗಲೈಕೊಳ್ಳಿರಿ ಮಗಳನೊಪ್ಪಿಸುವೆವು.
ಮಗಳು ತೊಟ್ಟಿಲಿಗೆ ಹಾಕಿ ತೂಗುವಾಗ ಹೇಳುವ ಹಾಡು ಸ್ವಲ್ಪ ಹಾಡು.
ನಂದ ಗೋಕುಲದೊಳಗೆ ಆಡುವ ನಂದ ಗೋಪಿಯ ಕಂದ ಬಾಲ ಮುಕುಂದನಿಗೆ, ನಂದ ಗೋಪ್ಯನಿಗೆ. ತಳತಳ ಹೊಳೆಯುವ ಬೆಳ್ಳಿಯ ತೋಟ್ಲಲ್ಲಿ ಮಲಗುವ ಶಿಶು ಕಂದನಿಗೆ ಜೋಗು ಊಳ ಶ್ರೀಕೃಷ್ಣ ಪರಮಾನಂದನಿಗೆ ಜೋಗುಳ ಜೋಗುಳ ಹಾಡುವ, ಜೋಗುಳ ಹಾಡುವ ನಂದ ಗೋಪಾಲನಿಗೆ ಜೋಗುಳ ನಂದ ಗೋಕುಲದೊಳಗೆ ಶ್ರೀ ಮುಕುಂದನಿಗೆ ಜೋಗುಳ ಜೋಗುಳ ಹಾಡಿರಿ, ಎಲ್ಲರೂ ಜೋಗುಳ ಹಾಡಿರಿ, ಶ್ರೀಕೃಷ್ಣ ಬಾಲ ಮುಕುಂದ ಹೀಗೆ ಜೋ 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 ಓ ಜೋ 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 ಶ್ರೀಕೃಷ್ಣ ಪರಮಾನಂಗೆ ಜೋ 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 ಜೋ.
ಲೀಲಾವತಿ ಅಂತ. ಇದು ಮುಂದಿನ ಮೊದಲಿನ ಜಾನಪದ ಹಾಡು. ಎಲ್ಲರೂ ಇದನ್ನು ಉಳಿಸಿಕೊಳ್ಬೇಕು, ನಡೆಸಿಕೊಳ್ಬೇಕು ಅಂತ ನಾನು ಎಲ್ಲರ ಹತ್ತಿರ ಕೇಳಿಕೊಳ್ತೇನೆ. ಧನ್ಯವಾದಗಳು.